ಹಾಯ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೆ ಒರೆಯೋ ಮಿಲ್ಕ್ ಶೇಕ್ ಮಾಡೋದು ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ಒರೆಯೋ ಮಿಲ್ಕ್ ಶೇಕ್ ತುಂಬಾ ಟೇಸ್ಟಾಗಿರುತ್ತೆ. ತುಂಬ ಖರ್ಚು ಮಾಡಿ ಹೊರಗೆ ಕುಡಿಯೋದಕ್ಕಿಂತ ಮನೆಯಲ್ಲೇ ಮಾಡ್ಕೊಂಡು ಕುಡಿಬೋದು. ಮನೆಯಲ್ಲಿ ಸಿಗೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮಾಡೋದು ಯಾವ ಥರ ಅಂತ ನೋಡೋಣ ಬನ್ನಿ. ಒರಿಯೋ ಬಿಸ್ಕೆಟು, ಸಕ್ಕರೆ, ಹಾಲು, ಐಸು ಮತ್ತು ಮಂಜುಗಡ್ಡೆ ಇವುಗಳನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬರಬೇಕು. ಈ ಥರ ಬಿಸ್ಕೆಟನ್ನು ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆನ ಹಾಕಬೇಕು. ಐಸ್ ಕ್ಯೂಬನ್ನ ಹಾಕಬೇಕು. ಮೇಯ್ನಾಗಿ ಈ ಮಿಲ್ಕ್ ಶೇಕ್ಗೆ ಬೇಕಾಗಿರೋದು ಐಸ್ ಕ್ಯೂಬು. ಈ ಐಸ್ ಕ್ಯೂಬ್ನ ನಾವು ಮನೆಯಲ್ಲೇ ಮಾಡ್ಕೋಬೋದು. ಇದು ಮನೆಯಲ್ಲೇ ಮಾಡಿದ್ದು. ನೆಕ್ಸ್ಟ್ ಇದಕ್ಕೆ ಐಸ್ ಕ್ರೀಮನ್ನು ಹಾಕಬೇಕು. ಈ ಐಸ್ ಕ್ರೀಮ್ ಕೂಡ ಮನೆಯಲ್ಲೇ ಮಾಡಿದ್ದು. ಐಸ್ ಕ್ರೀಮ್ ಮಾಡೋದು ಕೂಡ ತುಂಬಾ ಈಸಿ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನಂತರ ಇದಕ್ಕೆ ಒಂದು 100-150 ml ಆಗುವಷ್ಟು ಹಾಲನ್ನು ಆ್ಯಡ್ ಮಾಡಬೇಕು. ಇವುಗಳನ್ನೆಲ್ಲ ಹಾಕ್ಕೊಂಡು ಮಿಕ್ಸಿಗೆ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಬರಬೇಕು. ಈಗ ನಾವು ಒಂದು ಗ್ಲಾಸಿಗೆ ಇದನ್ನ ಮಿಕ್ಸಿ ಮಾಡ್ಕೊಂಬಂದಿರೋದನ್ನು ತೆಗೆದು ಅದಕ್ಕೆ ಮೇಲೆ ನಾವು ಸ್ವಲ್ಪ ಕೋಕೋ ಪೌಡ್ರ್ ಅಥವಾ ಕೋಕೋ ಪೌಡ್ರ್ ಇಲ್ಲ ಅಂತಂದರೆ ಈ ಒರಿಯೋ ಬಿಸ್ಕಟ್ಸ್ನೇ ಮಿಕ್ಸಿ ಮಾಡಿಕೊಂಡು ಅದರ ಪುಡಿನೇ ಮೇಲೆ ಹಾಕಿ ಡೆಕೋರೇಟ್ ಮಾಡಿದರೆ ಒರಿಯೋ ಮಿಲ್ಕ್ ಶೇಕ್ ಕುಡಿಯಲು ಸಿದ್ಧವಾಯಿತು. ನೋಡಿ, ನೋಡೋಕ್ಕೆ ಇಷ್ಟು ಟೇಸ್ಟ್ ಇದೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಒಂದು ಸಾರಿ ನಿಮ್ಮ ಮನೆಯಲ್ಲಿ ಮಾಡಿಕೊಂಡು ಕುಡಿಯಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಧನ್ಯವಾದಗಳು. ಹೀಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ಎಲ್ರಿಗೂ ತುಂಬ ಧನ್ಯವಾದಗಳು.